Hey guys, welcome back to my YouTube channel. So ಇವತ್ತಿನ ವಿಡಿಯೋ ಬಂದು ನಮ್ಮ ರಿಲೇಟಿವ್ ಮನೆಗೆ ಹೋಗ್ತಾ ಇದ್ವಿ. ಇವತ್ತು ತುಳಸಿ ಕಾರ್ತಿಕ, ಸೊ ಕರೆದಿದ್ರು, ಅದಕ್ಕೆ ಹೋಗ್ತಾ ಇದ್ವಿ. ಅದಕ್ಕೆ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಈಗ ಹೊರಟ್ವಿ ಮನೆಯಿಂದ. ಈಗ ಸ್ಕೂಟಿಯಲ್ಲಿ ಹೋಗ್ತಾ ಇದ್ದೀವಿ ನಾನು, ಮಮ್ಮಿ, ಪಪ್ಪ. ಈಗ ಬಂದ್ವಿ ಅದೇ ನಮ್ಮ ರಿಲೇಷನ್ ನಮ್ಮ ಮಾಮನ ಮನೆಗೆ, ಅಂದರೆ ನಮ್ಮ ಅಮ್ಮನ ಅಣ್ಣನ ಮನೆಗೆ. ಇವಾಗ ಬಂದ್ವಿ ಮನೆಗೆ. ಇಲ್ಲಿ ಹೊರಗಡೆ ತುಂಬಾ ಮಂಗಗಳು, ತುಂಬಾ ಮಂಗ ಇದ್ವು. ಅದೇ ಬಾಳೆಹಣ್ಣೆಲ್ಲ ತಂದಿದ್ರೆ ತೊಗೊಂಡು ತೊಗೊಂಡು ಹೋಗೋದು ಬಂದು. ಮನೆ ಬಾಗ್ಲತ್ರನೇ ಕೂತ್ಕೊಂಡಿದೆ ಇದಂತೂ. ಅಮ್ಮ ಟೇಬಲ್ನೆಲ್ಲ ನೀಟಾಗಿ ಒರೆಸಿ ಅದೇ ಅರಿಶಿಣ ಕುಂಕುಮ ವಿಭೂತಿ ಎಲ್ಲ ಇಡ್ತಾರಲ್ಲ, ಎಲ್ಲ ಮಾಡ್ತಾಯಿದ್ದಾರೆ. ಆ್ಯಕ್ಚುಲಿ ಅವರು ಮನೆಯೊಳಗೆ ತುಳಸಿ ಕಾರ್ತಿಕ ಮಾಡ್ತಾರಂತೆ. ನಾವು ಅಂದರೆ ಮಾಡಿದ್ರೆ ಹೊರಗೆ ಮಾಡ್ತಿದ್ವಿ, ಆದರೆ ಇವ್ರು ಒಳಗೆ ಮಾಡ್ತಾರೆ ಅಂತ ಅಂದರು. ಅದಕ್ಕೆ ಸರಿ ಅಂತೇಳಿ ಅಲ್ಲೇ ಮಾಡ್ತಿದ್ದಾರೆ.
భార్గ దేవశ్రీం ధియో న ప్రచోదయాత్.
ಇಲ್ಲೇ ಇವಾಗ ಕೂರಿಸ್ತಾರೆ, ಒಳಗೆ ಮಾಡ್ತಾರಂತೆ ಅವರು, ಅದಕ್ಕೆ ಇಲ್ಲೇ ಕೂರಿಸೋದು. ಒಂಚೂರು ಮುಂದೆ ಹೇಳಿ ಅಮ್ಮ.
అదే నేను పని ఉంటే పోతుంటే ఆ తులసి కట్టి పెట్టించిపోదామని ఉన్నాను.
ಸರಿನಾ?
ನಾನು ಅಮ್ಮ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ವಿ. ಈ ಥರ ಲೈಟಿಂಗ್ಸ್ ಇದೆ, ಅದೆಲ್ಲ ಹಾಕಬೇಕು. ಹಾಕಿ ಡೆಕೋರೇಟ್ ಮಾಡ್ತೀವಿ ತುಳಸಿ ಗಿಡಕ್ಕೆ. ಇಲ್ಲಿ ನಾನು ಮತ್ತು ನಮ್ಮ ಅಮ್ಮನ ಅಣ್ಣ, ಅಂದರೆ ನನಗೆ ಮಾಮ ಆಗ್ತಾರೆ, ಅವರು ಎಲ್ಲ ಡೆಕೋರೇಟಿವ್ ಲೈಟಿಂಗ್ಸ್ ಎಲ್ಲ ಹಾಕ್ತಾಯಿದ್ದೀವಿ. ಅದಕ್ಕೆ ನಾನು ಅವರಿಗೆಲ್ಲ ಹೆಲ್ಪ್ ಮಾಡ್ತಾಯಿದ್ದೆ ಲೈಟಿಂಗ್ಸ್ ಎಲ್ಲ ಹಾಕೋಕ್ಕೆ.
ಎಲ್ಲ ಇನ್ನೂ ಸ್ವಲ್ಪ ಮೇಲೆಲ್ಲ ಹಾಕ್ರಿ. ಕೆಳಗೆ ಕಟ್ಟಿಗೆಲ್ಲ ಹಾಕು. ಹ್ಞೂ, ಅಲ್ಲಿಡು ಒಂದತ್ರ. ಹಿಂಗೆ ಈ ಚೂಪ್ಗೈತಲ್ಲ, ಅಲ್ಲಿಡು ಬಂಗ. ಹಾಂ, ಚೂಪಗೈತಲ್ಲ ಗುಡ್ಡ. ಹ್ಞೂ, ಇನ್ನು ಮುಂದೆ ಹಾಕೋದೆಲ್ಲ ಡಿಸೈನ್.
ಎಳಿಬೇಡ, ಸುಮ್ಮನೆ ಬಿಡಿಸ್ತಂಗೆ. ಲೇಟೇ ಅನ್ನಕ್ಕೆ.
ಫೋನ್.
ಅಮ್ಮ ಎಲ್ಲ ಹೂ ಇಟ್ಟು ಡೆಕೋರೇಟ್ ಮಾಡ್ತಾ ಇದ್ದಾರೆ. ಕೋತಿ ಎಲ್ಲ ಹಾಗೆ ಮನೆಯೊಳಗೆ ಬಂದುಬಿಡ್ತಿತ್ತು ಅಲ್ಲಿ ಬಾಳೆಹಣ್ಣು ತೊಗೊಳಕ್ಕೆ.
ತೆಗೆದು.
ಹಿಂಗಿರ್ಲಿ ಬಿಡ್ರಿ.
ಹ್ಞೂ.
ಅದಕ್ಕೆ.
ಕೋತಿ ಹಿಂಗೆ ಬರೀ ಒಳಗೆ ಬರೋದು, ಬಾಳೆಹಣ್ಣು ಕೊಡ್ತಾರೆ ಅಂತ ಹಿಂಗಿಸ್ಕೊಂಡು ಹೋಗೋದು ಬರೀ. ತುಳಸಿ ಗಿಡದೆಲ್ಲ ಡೆಕೋರೇಟ್ ಮಾಡಿದ್ವಿ, ಹೂವು ಎಲ್ಲ ಹಾಕಿ, ನೆಲ್ಲಿಕಾಯಿದು ಹಾಕ್ತಾರಲ್ಲ ಗಿಡ ಇಟ್ಟು ಎಲ್ಲ ರೆಡಿ ಮಾಡಿದ್ವಿ. ಈಗ ಪೂಜೆ ಮಾಡಬೇಕು. ಲೈಟ್ ಆಫ್ ಮಾಡಿದಾಗ ಹೇಗೆ ಕಾಣುತ್ತೆ ನೋಡಿ, ಲೈಟ್ಸ್ ಎಲ್ಲ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಹಿಂದ್ಗಡೆ ಕೂಡ ಅದು ಗ್ರೀನ್ ಲೈಟ್ ಕೂಡ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು ನೋಡೋಕ್ಕೆ. ಅದಕ್ಕೆ ಹಾಗೆ ಒಂದು ಶೂಟ್ ಮಾಡಿದೆ, ಚೆನ್ನಾಗಿರುತ್ತೆ ಅಂತ. ಅಮ್ಮ ಎಲ್ಲ ಪೂಜೆಗೆ ಉಡಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ, ಅದು 5 ಜನರಿಗೆ ಕೊಡೋಕ್ಕೆ ಅಂತ. ಮ್ಯಾರೇಜ್ ಆಯ್ತಲ್ಲ, ಸೊ ಅವರು ಬಂದಿದ್ದಾರೆ. ಹಾಯ್ ಮಾಡಿ.
ಹಾಯ್.
ಎಲ್ಲ ಪ್ರಿಪ್ರೇಷನ್ ಮಾಡ್ತಾ ಇದ್ದೀವಿ. ನಮ್ಮ ಅಕ್ಕ ಒಳಗಡೆ ರೆಡಿ ಆಗ್ತಿದ್ದಾರೆ. ಅವರಿಲ್ಲಿ ಮ್ಯಾರೇಜ್ ಇತ್ತು ಒಬ್ಬರದು, ಸೊ ಬಂದಿದ್ದಾರೆ. ತೋರಿಸ್ತೀನಿ ನಾನು ಆಮೇಲೆ ಅವ್ರನ್ನ. ನಾನು ಪೂಜೆಗೀಗ ದೀಪ ಬೇಕಲ್ಲ, ಅದಕ್ಕೆ 5 ದೀಪನ ಹಚ್ಬಿಟ್ಟು ಇಡ್ತಾ ಇದ್ದೀನಿ. ಅಮ್ಮ ಅಂದರು 5 ದೀಪ ಇಡು ಅಂತ, ಅದಕ್ಕೆ ಹಚ್ಚಿ ಇಡ್ತಾ ಇದ್ದೀನಿ.
ಓಂ ಕಾತ್ಯಾಯನಿ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ಭೂರ್ಭುವಃ ತತ್ಸವಿತುರ್ವರೆಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಶರಣ್ಯೇ. ಅಕ್ಷತೆ ಆಗ್ತಿತ್ತು. ತಗೋ. ಅಲ್ಲಿಟ್ಟು ನಿಮ್ಮ ಮಾಮ ಅವರೆಲ್ಲ ಮುಗಿಯೋದಲ್ಲ ಇದು. ನಿಮ್ಮ ಮಾಮ.
ಅದೇ ನಮ್ಮ ಸಿಸ್ಟರ್ ಬಂತಾರೆ ಅನ್ನಲ್ಲ, ಅದೇ ಮೊನ್ನೆ ಮ್ಯಾರೇಜ್ ಆಯ್ತಲ್ಲ, ಅವರು ಬಂದಿದ್ದರು. ಸೊ ಅವರು ಪೂಜೆ ಮಾಡ್ತಾಯಿದ್ದಾರೆ. ತಾಳಿ ಹಚ್ಚವ.
ಬರ್ರಿ, ಆರಾಮಿದ್ದೀರಿ?
ಯಾವ ಬಂದ್ರಿ?
ಹಾಂ, ಸಾಯಂಕಾಲ.
ಆರಾಮಿದ್ದೀರಿ?
ಹಾಂ, ಆರಾಮ.
ಕುಂದ್ರಿ ಕುಂದ್ರಿ.
ಸ್ವಲ್ಪ ಮೇಲೆ.
ಒಂದು ಪೆನ್ ಪೆನ್.
ಬೇಕು.
ಹಾಯ್
ಹಾಯ್ ಹಾಯ್.
ಸೊ ನಾನು ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ಊಟ ಮಾಡಬೇಕಿತ್ತು, ಅದೇ ಮಾಡಲಿಲ್ಲ. ಮನೆಗೆ ಮಮ್ಮಿ ತಗೊಬರ್ತೀನಿ ಅಂದರು, ಅದಕ್ಕೆ ನಾನು ಬಂದೆ. ಮತ್ತು ಅಣ್ಣನೂ ಬರ್ತಾನೆ ಮನೆಗೆ, ಅದೇ ಲೈಬ್ರರಿಗೆ ಹೋಗ್ತಾನೆ ಅವ್ನು ಡೈಲಿ ಓದಲಿಕ್ಕೆ. ಸೊ ಲೈಬ್ರರಿಯಿಂದ ಮತ್ತೆ ಮನೆಗೆ ಬರ್ತಾನೆ, ಅದಕ್ಕೆ ಅವನಿಗೂ ಊಟ ತೊಗೊಬರ್ತಾರೆ, ನನಗೂ ತೊಗೊಬಾ ಅಂತ ಹೇಳಿದ್ದೀನಿ. ಅದೇ ಊಟ ತೊಗೊಂಡು ಬಂದಾಗ ಊಟ ಮಾಡ್ತೀನಿ. ಸೊ ನೀವು ಹೇಗೆ ತುಳಸಿ ಕಾರ್ತಿಕ ಹಬ್ಬನ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಕಮೆಂಟಲ್ಲಿ ತಿಳಿಸಿ. ಸೊ ಇಷ್ಟು ಇವತ್ತಿನ ವ್ಲಾಗ್. I hope ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.